ನನ್ನ ಹೆಸರು ರಚನ್ ಅಂತ. ಆ, ತೀರ್ಥಹಳ್ಳಿ ತಾಲೂಕು ಬಸವನಿ ಗ್ರಾಮ ಗ್ರಾಮ ನಮ್ಮದು, ಲಕ್ಷ್ಮೀಪುರ ಅಂತ ಊರು.
ಅಲ್ಲ, ಬಂದು ಅಲ್ಲೇ ಇದಾರೆ.
ಒಂದು ಲಾಸ್ಟ್ ಇಯರ್ ಒಂದು ತೋಟ ತುಂಬ ಪ್ರಾಬ್ಲಮ್ ಆಗಿತ್ತು. ಅಂದರೆ ಈ ಸುಳಿ ಕೊಳ್ತೋಗೋ ಥರ ಆಗೋದು, ಮತ್ತು ಸುಳಿ ಎಲೆ ಕರೆಕ್ಟಾಗಿ ಬಿಡ್ತಿರಲಿಲ್ಲ, ಎಲೆ ಅಂತ ಮುರಿದಂಗೆ ಆಗೋದು, ಗರಿ ಸರಿಯಾಗಿ ಬಿತ್ತಿರಲಿಲ್ಲ.
ನೀವು
ತುಂಬ ಒಂದು ತುಂಬ ಅಡಿಕೆ ಗಿಡ, ಒಂದು ಐನೂರ ಇಪ್ಪತ್ತೈದು ಅಡಿಕೆ ಗಿಡ ಇದ್ದವು.
ಬೇಕಾದ್ರೆ
ಆಲ್ಮೋಸ್ಟ್ ಒಂದು ನೂರು ನೂರ ಇಪ್ಪತ್ತೈದು ಗಿಡ ಫುಲ್ಲು ಪ್ರಾಬ್ಲಮ್ ಆಯ್ತು ಆ ಥರ. ಆವಾಗ ನನಗೆ ಯಾರೋ ಹಿಂಗೆ ರೆಕಮೆಂಡ್ ಮಾಡಿದ್ರು, ಸಂತೋಷ್ ಅಂತ ಒಬ್ಬರು ಕನ್ಸಲ್ಟೆಂಟ್ ಇದ್ದಾರೆ, ಪ್ಲಾಂಟೇಶನ್ ಕನ್ಸಲ್ಟೆಂಟ್ ಅಂತ ಕೊಪ್ಪದಲ್ಲಿ, ಅವರು ಮೀಟ್ ಮಾಡಿ ಅಂತ ಒಬ್ರು ನಮ್ಮ ಅಪ್ಪನ ಫ್ರೆಂಡೇ ಒಬ್ಬರು ಕೊಲಿಗೆ ಅವ್ರು ಹೇಳಿದ್ರು. ಸೊ ಅವ್ರು ಮೀಟ್ ಮಾಡಿದೆ. ಅವರು ತಕ್ಷಣ ಬಂದು ಒಂದು ಸ್ಪಾಟಿಗೆ ಬಂದು ನೋಡಿದ್ರು. ಅವರು ನಮಗೆ ಕೆಲವೊಂದು ರೆಕಮೆಂಡೇಷನ್ ಮಾಡಿದ್ರು.
ಈಗ ಏನ್ ಗೊತ್ತಾ,
ಡ್ರೆಂಚಿಂಗು, ಆಮೇಲೆ ಕೆಮಿಕಲ್ ಮ್ಯಾನ್ಯೂರ್ ಹಾಕೋಕ್ಕೆಲ್ಲ ಅವರು ಅವ್ರದ್ದೇ ರೆಕಮೆಂಡೇಷನ್ ಪ್ರಕಾರ ಹಾಕಿದ್ವಿ.
ಏನೋ ಒಂದು ವಿಶ್ವಾಸ ಆಯ್ತು, ಕೊಡ್ತಾರೆ ಅಂತ ಹೇಳಿ ನಾನು ಅವ್ರ ಹತ್ರನೇ ತಗೊಂಡೋಗಿ ಕೊಡ್ತೀನಿ.
ಆಲ್ಮೋಸ್ಟ್ ಈಗ ಆಲ್ಮೋಸ್ಟ್ ಒನ್ ಒನ್ ಇಯರ್ ಆಗ್ತಾ ಬಂತು, ಇನ್ನೂ ಆಗಿಲ್ಲ, ಆಗ್ತಾ ಬಂತು.
ಅವ್ರು ಕೊಡ್ತಾರೆ, ಪೇಮೆಂಟ್ ಅದ್ರದ್ದು ಇದ್ರದ್ದು ಅಂತ ಏನೋ ಮಾಡಿ
ಜೂನಿಗೆ ಬಂದರೆ ಒನ್ ಇಯರ್ ಆಗುತ್ತೆ. ಏಯ್ಟಿ ಪರ್ಸೆಂಟ್ ಸಾಲ್ವ್ ಆಗಿದೆ. ಇನ್ನು ಟ್ವೆಂಟಿ ಪರ್ಸೆಂಟ್ ನಮ್ಮ ಹತ್ರ ಅಲ್ಲಿ ಇದೆ. ಅದು ಮೋಸ್ಟ್ಲಿ ನನ್ನ ಪ್ರಕಾರ ಕ್ಲೀನಾಗಿ ಕ್ಲೀನಾಗಿ ಸಾಲ್ವ್ ಆಗ್ತದೆ ಅದು.
ನಿಮಗೂ ಅವಾಗ
ಆಮೇಲೆ ನಾವು ಇನ್ನೊಂದು ಜಾಗಕ್ಕೆ ನಮ್ಮದು ಅಡಿಕೆ ಗಿಡ ಹಾಕಿದ್ವಿ ಒಂದು ಟೂ ಇಯರ್ಸ್ ಬ್ಯಾಕು.
ಇವ್ರಿಗಂತೂ ಲಾಸ್ ಆಗ್ತಾ ಇಲ್ಲ ಅವ್ರಿಗೂ
ಆ ಅಡಿಕೆ ಗಿಡಕ್ಕೂ ನಾವು ಸಸಿ, ಅಡಿಕೆ ಸಸಿ ಆ್ಯಕ್ಚುಲಿ, ಅದಕ್ಕೂ ಅಷ್ಟೇ ಈ ವರ್ಷ ಅವರು ಅವ್ರು ಹೇಳ್ದಂಗೆ ನಾನು ಡ್ರೆಂಚಿಂಗ್ ಎಲ್ಲ ಮಾಡ್ತೀನಿ. ಈಗ ಎರಡು ಸಲ ಡ್ರೆಂಚಿಂಗ್ ಆಯಿತು, ಸೆಪ್ಟೆಂಬರ್ ಒಂದ್ಸಲ ಆಯಿತು, ಸೊ ಈಗ ನವಂಬರ್ಲಿ ಒಂದ್ಸಲ ಆಯಿತು ಡ್ರೆಂಚಿಂಗು.
ಲಾಭನೇ ಬಿಟ್ರೆ ಅಲ್ವಾ?
ಈಗ ನಾಡ್ದು ಫೋಲಿಯರ್ ಸ್ಪ್ರೇ ಮಾಡೋಣ ಅಂತೀನಿ ಅದಕ್ಕೆ. ಅದು ಒಳ್ಳೆ ರಿಸಲ್ಟ್ ಬರ್ತುಂಟು, ಭಾರಿ ಚೆನ್ನಾಗಿ ಬರ್ತುಂಟು.
ನೀವು ಗೊಬ್ಬರ ತಾನೇ ಕೊಟ್ಟು ಅಟ್ಲೀಸ್ಟ್ ಮೂರು ಸಾವಿರನಾರು ವಾರ ವಾರ.
ನಂಗೆ ತುಂಬ ಖುಷಿ ಆಯ್ತು ಸರ್ ಆ್ಯಕ್ಚುಲಿ. ಸೊ ನೆಕ್ಸ್ಟು ನಾನು ಬೇರೆ ಕಡೆ ಜಾಗಕ್ಕೂ ಅವ್ರದ್ದೇ ಕನ್ಸರ್ನ್ ಪ್ರಕಾರ ಮುಂದುವರ್ಸೋಣ ಅಂತೀನಿ. Thank you. ಬಂದೆ ಸರ್.